ಹೆಲೋ ಫ್ರೆಂಡ್ಸ್, ನಿಮಗೆಲ್ಲ ಹೇಳಿರುವಂತೆ ನಾನು ಪಾರ್ಟ್ ಟು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಹಿಂದಿನ ವಿಡಿಯೋದೇ ಪಾರ್ಟ್ ಟೂನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದನ್ನು ಏಳ್ನೂರ ತೊಂಬತ್ಮೂರಲ್ಲಿ ಕಟ್ಟಿದ್ದು, ಬ್ರಿಕ್ಸ್ ಮತ್ತು ಟೈಲ್ಸಿಂದ ಕಟ್ಟಿದ್ದು ಅಂತ ಇದು ಪ್ರಸಿದ್ಧಿಯನ್ನು ಪಡೆದಿದೆ. ನೋಡಿ, ಇದಕ್ಕೆ ನಾವು ಕ್ಯಾಥೆಡ್ರಲ್ ಹೊರಗಡೆ ಹೋಗ್ತಾ ಇದ್ದೀವಿ. Welcome, please come in ಅಂತ ಇದೆ. ನೋಡಿ, ನಾನೀಗ ಎಂಟ್ರಿಯಲ್ಲಿದ್ದೀನಿ, ನೀವು ನೋಡ್ಬೋದು. ವಾವ್, ಆಸಮ್ ಆಗಿದೆ, ತುಂಬ ಹಳೇದು. ನಿಮಗೆ ನಾನು ಮೇಲೆಲ್ಲ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಈಗ ಸೈಡಲ್ಲಿ ನೀವು ಆ ಡೋರ್ ನೋಡ್ತಿದ್ದೀರಲ್ಲ, ಅದು ವುಡ್ಡಿಂದ ಮಾಡಿದ್ದು. ತುಂಬ ಹಳೇದಂದ್ರೆ ತುಂಬ ಹಳೇದು, ಏಳ್ನೂರ ತೊಂಬತ್ಮೂರು ಅಂತ ಹೇಳಿದ್ರೆ ತುಂಬ ಹಳೇದಿದು. ಇವಾಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲವೂ ಕೂಡ ಅವ್ರು ಎಕ್ಸ್ಪ್ಲೇನ್ ಮಾಡಿ ಬರೆದಿಟ್ಟಿದ್ದಾರೆ. ನಾವು ಅದನ್ನು ಓದಿ ತಿಳ್ಕೊಬೋದು. ಹೀಗಿದೆ ನೋಡಿ, ಈ ಪಿಕ್ಚರಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಇದೆ. ಹಾಗೆ ಇದನ್ನ ರೋಮನ್ ಸ್ಟೈಲಲ್ಲಿ ಮಾಡಿರೋದು ಅಂತ ಹಿಸ್ಟರಿ ಇದದ್ದು. ಹೀಗೆ ನಾನು ಒಳಗೆ ಹೋಗ್ತಾ ಇದ್ದೀನಿ, ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಎಲ್ಲವನ್ನ. ಇದರ ಆರ್ಕಿಟೆಕ್ಚರ್ ಅಂತೂ ತುಂಬ ಅಂದರೆ ತುಂಬ ಕಣ್ಣು ಸೆಳೆಯುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದನ್ನ. ಮುಂದೆ ಮುಂದೆ ಹೋಗ್ತಾ ಇದ್ದಂಗೆ ಕ್ಯೂರಿಯಾಸಿಟಿ ತುಂಬ ಹೆಚ್ಚಾಗ್ತಿತ್ತು, ಏನಿದೆ ಅನ್ನೋದು. ಹಾಗೆ ನಾವು ಮುಂದೆ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಪಿಲಿಗ್ರಿಮ್ ಬ್ಯಾಡ್ಜಸ್ ಅಂತ ಇಟ್ಟಿದ್ರು. ಇದನ್ನ ಯಾರಾದರೂ ತಗೊಬಹುದು, ಆದರೆ ನಾವು ನಮ್ಮ ಇಷ್ಟ ಇದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನಾವು ಸ್ಪಾನ್ಸರ್ ಕೂಡ ಮಾಡ್ಬೋದು ದುಡ್ಡನ್ನ. ಮತ್ತೆ ಈ ಕ್ಯಾಥೆಡ್ರಲ್ಲಿನ maintenance daily six thousand pounds ಆಗುತ್ತೆ. ಅಂದರೆ ಇಂಡಿಯನ್ ಕರೆನ್ಸಿಯಲ್ಲಿ ಆರು ಲಕ್ಷದ ಹತ್ತತ್ರ ದಿನದ ಮೇಂಟೆನೆನ್ಸ್ ಖರ್ಚಾಗತ್ತೆ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಜನ ವಿಸಿಟ್ ಮಾಡ್ತಾ ಇದ್ರು. ನನ್ ಅದು ಸುಲಭದ ಮಾತು ಕೂಡ ಅಲ್ಲ. ಯಾಕಂತ ಹೇಳಿದ್ರೆ ಇಷ್ಟು ಒಳ್ಳೆಯಾಗಿ ಅವರು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಅವರು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ. ಇಷ್ಟು ಆ ಚೇರ್ಸ್ಗಳು ಜೋಡಿಸಿಡೋದು ನೀಟಾಗಿ, ಹೇಗೆ ಅವರು ಎಷ್ಟು ಚೆನ್ನಾಗಿ ಕ್ಲೀನಾಗಿ ಎಲ್ಲವನ್ನ ಮೇಂಟೈನ್ ಮಾಡಿದ್ದಾರೆ. ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು ಅವರಿಗೆ. ತುಂಬ ಅಂದರೆ ತುಂಬ ಒಂಥರ ಆಶ್ಚರ್ಯ ಆಗುತ್ತೆ, ಇಷ್ಟು ಚೆನ್ನಾಗಿ ಇಡ್ಲಿಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು. ಯಾವ ಥರ ಒಂದು ಚೇರು ಆ ಕಡೆ ಈ ಕಡೆ ಆಗಿರೋದಿಲ್ಲ, ಎಷ್ಟು ನೀಟಾಗಿತ್ತು. ಮನಸ್ಸಿಗೆ ತುಂಬ ಖುಷಿ ಆಯಿತು ನೋಡ್ಬಿಟ್ಟು. ಸಾವಿರದ ಏಳ್ನೂರು ವರ್ಷಗಳ ಹಿಂದೆ ಅವರಿಗೆ ಬರಿ ಮಾಡಿರುವಂಥ ಪ್ಲೇಸ್ ಇದು. ನಿಮಗೆ ಅದನ್ನು ತೋರಿಸ್ತೀನಿ. Must visit ಇದು london ಇಗೆ ಯಾರಾದರೂ ಟ್ರಾವೆಲ್ ಮಾಡೋದಾದರೆ. ಸಖತ್ತು ಚೆನ್ನಾಗಿದೆ.
ಸಾವಿರದ ಏಳ್ನೂರು ವರ್ಷಗಳ ಹಿಂದೆ ಸೇಂಟ್ ಆಲ್ಬನ್ಸ್ ಅವರನ್ನ ಬರಿ ಮಾಡಿರುವಂತಹ ಸ್ಥಳ ಇದು. ಅವರನ್ನ ಬ್ರಿಟಿಷ್ ಫಸ್ಟ್ ಸೇಂಟ್ ಅಂತಾನೆ ಕರೀತಾರೆ. ಅವರು ಬ್ರಿಟನ್ನಿನ ಮೊದಲ ಸಂತರು ಅಂತ ಪ್ರಖ್ಯಾತಿಯನ್ನ ಪಡೆದಿದ್ದಾರೆ. ನೋಡಿ, ಇದ್ರ ಒಳಗೆ ಹೋಗ್ಲಿಕ್ಕೆ ಸ್ಟೆಪ್ಸ್ಗಳು ನಿಮ್ಗೆ ಕಾಣ್ಬೋದು. ಹಾ, ಇದು ಸ್ಟೆಪ್ಸ್ಗಳು ಮೇಲೆ ಹೋಗ್ಲಿಕ್ಕೆ ತೋರಿಸ್ತೀನಿ ನಿಮಗೆ. ನೋಡಿ, ಹೀಗೆ ಮೇಲೆ ತನಕ ಹೋಗ್ಬೋದು. ಇದು ಕವರ್ ಮಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟು ದೊಡ್ಡದಿದೆ. ಏನ್ ಹೇಳ್ಬೇಕು ಅಂತ ಆ ಬಾಯೇ ಬರ್ತಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ ನೋಡಿ, ಇಷ್ಟೆಲ್ಲ ಮಾಡಿದಾರಲ್ಲ ಅಂತ ಹೇಳಿ. ನೋಡಿ, ಅವರಿಗೆಲ್ಲ ಕ್ಯಾಂಡಲ್ಸ್ ಹಚ್ಚಿ ಪ್ರೇಯರ್ ಮಾಡ್ಕೊಂಡು ಹೋಗಿದ್ದಾರೆ. ಬ್ರಿಟನ್ನಿನ ಫಸ್ಟ್ ಸೇಂಟ್ ಅಂತ ಹೇಳಿ ಪ್ರಖ್ಯಾತಿ ಪಡೆದಿದ್ದಾರೆ. ನೋಡ್ಬೋದು, ಅವರಿಗೆ ಬರಿ ಮಾಡಿರುವಂಥ ಪ್ಲೇಸ್ ಇದು. Is the first saint of Britain. ನಮಗಿಲ್ಲಿ ಕೂತ್ಕೊಂಡು ಪ್ರೇಯರ್ ಮಾಡಲಿಕ್ಕೆ ಎಲ್ಲ ಕೂಡ ಇಲ್ಲಿ ಇದೆ. ಯಾರಿಗಾದ್ರೂ ಹುಷಾರಿಲ್ಲದೆ ಬಂದು ಇಲ್ಲಿ ಬೇಡ್ಕೊಂಡ್ರೆ ಅವರು ಖಂಡಿತವಾಗಿ ಗುಣ ಹೊಂದುತ್ತಾರೆ ಇಲ್ಲಿ. ಹಾಗೆ ತುಂಬ ಮಿರಾಕಲ್ಸ್ ಕೂಡ ಇಲ್ಲಿ ನಡೀತಾ ನಡೀತಾ ಇರ್ತವೆ. ಪ್ರೇಯರ್ ಕೂಡ ಇಲ್ಲಿ ಇದೆ. ಸೇಂಟ್ ಆಲ್ಬನ್ ಅವರಿಗೆ ಪ್ರೇಯರ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ನಮಗೆ ಪ್ರೇಯರ್ ಮಾಡಲಿಕ್ಕೆ ಕೂಡ ಎಷ್ಟು ಚೆನ್ನಾಗಿ ನೀಟಾಗಿದೆ ಪ್ಲೇಸ್ಗಳು ನೋಡಿ. ಮೊಣಕಾಲು ಹಾಕ್ಬಿಟ್ಟು ಪ್ರೇಯರ್ ಮಾಡಲಿಕ್ಕೆ ಎಷ್ಟು ನೀಟಾಗಿ ಇಟ್ಟಿದ್ದಾರೆ, ಖುಷಿ ಆಗತ್ತೆ. ನಿಮಗೆ ಮೇಲ್ ತೋರಿಸ್ತೀನಿ ಎಷ್ಟು ಮೇಲಿದೆ ಅಂತ ನೀವು ಅಂದಾಜು ಮಾಡ್ಬೋದು ಇದು. ನಾನು ಕೂಡ ಕ್ಯಾಂಡಲ್ ಹಚ್ಚುತ್ತಾ ಇದ್ದೀನಿ ಪ್ರೇಯರ್ ಮಾಡಿ. ನಿಮ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ತೋರಿಸ್ಬೇಕು. ಇಲ್ಲಿ ನೋಡಿ, ಮದರ್ ಮೇರಿ ಇದ್ದಾರೆ. ಮದರ್ ಮೇರಿ, ಇನ್ಫಂಟ್ ಜೀಸಸ್ ಇದ್ದಾರೆ. ಅಲ್ಲಿ ಹೋಗ್ಬೇಕು, ಗೊತ್ತಿಲ್ಲ ಏನಿದೆ ಅಂತ. ಒಂದು ಕಾಣ್ತಾ ಇದೆ, ಅವ್ರ ಕೈಯಲ್ಲಿ ಬೀಗದ ಕೈಗಳು ಕೂಡ ಇದಾವೆ ಎರಡು. ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸ್ತು.
Saint Peter.
ಇವರು ಸೇಂಟ್ ಪೀಟರ್, ಅವ್ರ ಕೈಯಲ್ಲಿ ಎರಡು ಬೀಗದ ಕೈಗಳು ಕೂಡ ಇದಾವೆ. ಒಳಗೆ ಹೋಗಿ ಪ್ರೇಯರ್ ಮಾಡ್ಬೋದು.
ನಿಮಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಚಾರ್ಜಸ್ ಇರೋದಿಲ್ಲ, ನಿಮಗೆ ಫ್ರೀ ಎಂಟ್ರಿ ಇರುತ್ತೆ.
ನೋಡಿ, ಇದು ಮೇನು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದು ಪೀಠ.
ಹಿಂದೆ ನಿಮಗೆ ಹಾಡು ಹೇಳ್ತಿರೋದು ಕ್ವಾಯರ್ ಕೇಳಿಸ್ತಾ ಇದೆ. ಇಲ್ಲಿನ ಕ್ವಾಯರ್ ಬೆಸ್ಟ್ ಕ್ವಾಯರ್ ಅಂತ ಹೇಳ್ಬೋದು. ಎಷ್ಟು ಮನಸ್ಸಿಗೆ ಖುಷಿ ಆಗ್ತಾ ಇತ್ತು ಅಂತ ಹೇಳಿದ್ರೆ ಅದು ಕೇಳಿದ್ರೆ. ನೆಕ್ಸ್ಟ್ ಡೇ ಸಂಡೇ ಆಗಿರೋದ್ರಿಂದ ಕ್ವಾಯರ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ತುಂಬ ಖುಷಿ ಆಯಿತು ಕೇಳಿ.
ನಾನು ಎಷ್ಟು ಒಳಗೆ ಹೋಗ್ತಿದ್ನೋ ಅಷ್ಟೇ ಒಳಗೆ ಹೋಗ್ತಾ ಇದ್ದೆ. ಯಾಕೆಂತ ಹೇಳಿದ್ರೆ ಅದು ಮುಗಿತಾನೇ ಇದ್ದಿದ್ದಿಲ್ಲ, ಒಂದು ಅಥವಾ ಒಂದು ಇಂಟ್ರೆಸ್ಟಿಂಗ್ ವಿಷಯಗಳು ನಮಗೆ ತಿಳ್ಕೊಳ್ಲಿಕ್ಕೆ ಸಿಗ್ತಾನೆ ಇದ್ವು. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇಲ್ಲೂ ಕೂಡ ಎಷ್ಟು ನೀಟಾಗಿ ಎಲ್ಲವನ್ನ ಜೋಡಿಸಿದ್ದಾರೆ. ಎಲ್ಲ ಚೇರ್ಸ್ಗಳು, ಬಹುಶಃ ಸಂಡೇ ಮಾಸಿಗೆ ಎಲ್ಲರೂ ಬರ್ತಾರಲ್ಲ, ಅವರಿಗೆಲ್ಲ ಕೂರ್ಲಿಕ್ಕೆ ಎಷ್ಟು ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಕಾಯರ್ ಪ್ರಾಕ್ಟೀಸ್ ಮಾಡ್ತಿದ್ದಾರಲ್ಲ, ಆ ಕಾಯರ್ ಮೆಂಬರ್ಸಿಗೆ ಇಲ್ಲಿ ಕೂತ್ಕೊಂಡು ಸಿಂಗ್ ಮಾಡಲಿಕ್ಕೆ ಅದು ನೋಡಿ ಎಷ್ಟು ಚೆನ್ನಾಗಿ ಅವರು ನೀಟಾಗಿ ಇಟ್ಟಿದ್ದಾರೆ ಅಂತ. ಎಷ್ಟು ಚೆನ್ನಾಗಿ ಆರ್ಗನೈಸ್ಡ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ ನೋಡಲಿಕ್ಕೆ. ಕೆಲವು ಸ್ಥಳಗಳಿಗೆ ಭೇಟಿ ಕೊಟ್ಟರೆ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ, ಒಂಥರ ಪೀಸ್ ಸಿಗುತ್ತೆ. ಅದು ನನಗೆ ಇಲ್ಲಿ ತುಂಬ ಹಾಗೆ ಅನಿಸ್ತು, ತುಂಬ ಖುಷಿ ಆಯಿತು. ಹೀಗೆ ಮುಂದೆ ಹೋಗ್ತಾ ಇರಬೇಕಾದ್ರೆ ನೀವು ನೋಡ್ಬೋದು ಗೋಡೆಗಳ ಮೇಲೆ ಅವ್ರು ಹಾಕಿರುವಂಥ ಪೇಂಟಿಂಗ್ಸ್. ಇಲ್ಲಿ ನೀವು ನೋಡ್ಬೋದು ಇವಾಗ ಇಲ್ಲಿ ಇದನ್ನ ಒಂದು ಹುಕ್ ಮೇಲೆ ಅವರು ನಿಲ್ಲಿಸಿದ್ದಾರೆ. ನಾನು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬ ಹಳೆಯ ವಸ್ತುಗಳು ಎಷ್ಟು ಚೆನ್ನಾಗಿ ಕಾಣ್ತವೆ ನೋಡಿ ನಮಗೆ. ನೋಡಿ ಎಷ್ಟು ಒಂದು ಹುಕ್ ಮೇಲೆ ಅದನ್ನು ಫುಲ್ಲು ನಿಲ್ಲಿಸಿದ್ದಾರೆ. ಇದು ಬೆಲ್ ಮಾಡುವಂಥದ್ದು ಸ್ಥಳ. ಇದು ನೋಡಿ ಎಷ್ಟು ಹಳೇದಿದು, ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ ನೋಡಿ. ಇಲ್ಲಿ ಇಲ್ಲಿ ಮುಂದೆ ಇಲ್ಲಿ ನಾವು ಕೂತ್ಕೊಂಡು ಸೈಲೆಂಟಾಗಿ ಪ್ರೇಯರ್ ಕೂಡ ಮಾಡ್ಬೋದು. ಎಲ್ಲವನ್ನು ಕೂಡ ಚೇರ್ಸ್ಗಳು ಕೂಡ ಇಲ್ಲಿ ಇಟ್ಟಿದ್ದಾರೆ ನಮಗೆ ಪ್ರೇಯರ್ ಮಾಡಲಿಕ್ಕೋಸ್ಕರನೇ. ಹಾಗೆ ನಮಗೆ ಕ್ಯಾಂಡಲ್ಸ್ ಕೂಡ ಹಚ್ಚಲಿಕ್ಕೆ ಇಲ್ಲಿ ಸೈಡಲ್ಲಿ ಇಟ್ಟಿದ್ರು, ನಾನು ಕೂಡ ಹಚ್ಚಿದ್ದೆ. ಇದು ಲಾಸ್ಟ್ ಸಫರ್ ಫೋಟೋ ನೋಡ್ಬೋದು ನೀವು. ಹಾಗೆ ಮುಂದೆ ಬರ್ತಾ ಇದ್ದಂಗೆ ಇಲ್ಲಿ ಸೇಂಟ್ ಆಲ್ಬನ್ಸ್ ಅವರ ಎಲ್ಲ ಹಿಸ್ಟ್ರಿಯನ್ನು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ರು. ನಾವು ಅದನ್ನು ಟಚ್ ಮಾಡಿ ಅಲ್ಲಿಂದು ಎಲ್ಲ ಇನ್ಫಾರ್ಮೇಷನನ್ನು ತಗೊಬೋದು. ಹಾಗೆ ಇಲ್ಲಿ ಒಂದು ಆಕ್ಟಿವಿಟಿ ಇಟ್ಟಿದ್ರು. ಇದನ್ನ ನಾವು ಪೇಪರ್ ಶೀಟ್ಸ್ಗಳು, ಕ್ರಯಾನ್ಸ್ಗಳು ಎಲ್ಲ ಅವರು ಅಲ್ಲಿ ಇಟ್ಟಿದ್ರು. ನಾವು ಇದನ್ನ ಮಾಡಿ ಬೇಕಾದರೆ ನೋಡ್ಬೋದು. ಎಲ್ಲರಿಗೂ ಕೂಡ ಅವಕಾಶ ಇತ್ತು, ನಾನು ಕೂಡ ಮಾಡಿ ನೋಡಿದೆ. ಇದೇ ಸೈಂಟ್ ಆಲ್ಬನ್ಸ್ ಅವರ ಕ್ಯಾಥಡ್ರಲ್ಲಿನ ಒಂದು ಸಣ್ಣ ಟೂರ್ ನಾನು ಮಾಡಿದ್ದು. ತುಂಬ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ನಾನು ಇಲ್ಲಿ ತಿಳ್ಕೊಂಡೆ ವಿಷಯಗಳನ್ನು. ಈಗ ಹೊರಗಡೆ ಹೋಗ್ತಾ ಇದ್ದೀವಿ ನೋಡಿ, ಎಲ್ಲ ಆಯಿತು. ಹಾಗೆ ಸ್ವಲ್ಪ ಶಾಪ್ಸ್ಗಳು ಕೂಡ ಇಲ್ಲಿ ಹಾಕಿದ್ರು. ನಾವು ಬೇಕಾದರೆ ಬುಕ್ಸ್ಗಳು, ಹಾಗೆ ರೋಸರಿಗಳು, ಹಾಗೆ ಶಿಲುಬೆಗಳು, ಹಾಗೆ ಎಲ್ಲವನ್ನು ಕೂಡ ಇಟ್ಟಿದ್ರು. ನಮಗೇನು ಇಷ್ಟ ಆಗುತ್ತೆ ನಾವು ಅದನ್ನು ಪರ್ಚೇಸ್ ಮಾಡ್ಬೋದಿತ್ತು ಇಲ್ಲಿಂದ.
ನನಗಂತೂ ತುಂಬ ಮನಸ್ಸಿಗೆ ಖುಷಿ ಆಯಿತು, ತುಂಬ ಸಂತೋಷ ಆಯಿತು ಈ ಪ್ಲೇಸ್ ವಿಸಿಟ್ ಮಾಡಿದ್ದಕ್ಕೆ. ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಈ ವಿಡಿಯೋ ಅಂತ ಅಂತ ಅಂದ್ಕೊಂಡಿರ್ತೀನಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ನೀವು ಕಮೆಂಟ್ ಮಾಡಿ ಕೂಡ ನನಗೆ ತಿಳಿಸ್ಬೋದು. ಇದೇ ಇವತ್ತಿನ ವ್ಲಾಗ್. ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ನಿಮಗೆ ಸಿಗ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹೀಗೆ ನಿಮ್ಮ kannadatiಯನ್ನು ಪ್ರೋತ್ಸಾಹಿಸಿ. Thank you for your support. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. Till then stay safe and take care. Bye. Thank you.